ನಾವು ಈ ಜನವರಿಯಿಂದ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖಾಂತರ ಆರೋಗ್ಯದಲ್ಲಿ ಒಂದು ಕ್ರಾಂತಿಯನ್ನು ತರಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಉದ್ದೇಶ. ಇದರಲ್ಲಿ ಹೆಲ್ತ್ ಎಜುಕೇಶನ್ ಅನ್ನು ಕೊಡ್ತೇವೆ. ಅಂದ್ರೆ ಆರೋಗ್ಯದ ಒಂದು ಶಿಕ್ಷಣ, ಸಂಪೂರ್ಣ ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಕೆಲಸ ಮಾಡ್ತೇವೆ. ಇದರ ಉದ್ದೇಶ ಏನಂತಂದ್ರೆ, ನಿಮಗೆ ಯಾವುದೇ ಒಂದು ಕಾಯಿಲೆ ಇದ್ರೆ ಅದನ್ನು ಕ್ಯೂರ್ ಮಾಡ್ತಕ್ಕಂಥದ್ದು, ಅಂದ್ರೆ ಸಂಪೂರ್ಣವಾಗಿ ಗುಣಪಡಿಸ್ತಕ್ಕಂಥದ್ದು ಒಂದಾದ್ರೆ, ಇನ್ನೊಂದು ಯಾವುದೇ ರೀತಿಯ ಕಾಯಿಲೆ ಇದ್ರೂ ಕೂಡ ಅದನ್ನ ಪ್ರಿವೆಂಟ್ ಮಾಡ್ತಕ್ಕಂಥದ್ದು, ಅಂದ್ರೆ ಬರದ ಹಾಗೆ ತಡೆಗಟ್ಟತಕ್ಕಂಥದ್ದು ಈ ಕಾರ್ಯಕ್ರಮದ ಒಂದು ಉದ್ದೇಶ. ಈ ಒಂದು ಡಿಸೀಸ್ ಫ್ರೀ ಹಾಗೂ ಒಂದು ಮೆಡಿಸಿನ್ ಫ್ರೀ ಲೈಫನ್ನು ಸೃಷ್ಟಿಸ್ತಕ್ಕಂಥದ್ದು, ಅಂದ್ರೆ ಯಾವುದೇ ಒಂದು ಕಾಯಿಲೆ ಇಲ್ಲದೆ ಇರತಕ್ಕಂಥದ್ದು, ಯಾವುದೇ ಒಂದು ಮೆಡಿಸಿನ್ ತಗೊಳ್ಳದೆ ಇರತಕ್ಕಂಥ ಒಂದು ಜೀವನ ಶೈಲಿಯಲ್ಲಿ ಬದುಕೋದು ಹೇಗೆ ಅಂತಕ್ಕಂಥದ್ದನ್ನ ಹೇಳ್ಕೊಡ್ತೇವೆ. ಅಂದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ಹೆಲ್ತ್ ಎಕ್ಸ್ಪರ್ಟ್ಸ್ ಅನ್ನ ಸೃಷ್ಟಿಸ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನೀವು ಜಾಯಿನ್ ಆಗಬೇಕು ಅಂತಂದ್ರೆ ಎರಡು ಕಂಡೀಷನ್ಸ್ ಇದೆ. ಸೊ ಒಂದನೇದಾಗಿ ನೀವು ವಾಲಂಟಿಯರ್ ಆಗಿ ಕೆಲಸ ಮಾಡಬೇಕು. ಅಂದ್ರೆ ನಿಮಗೆ ನಾವು ಒಂದು ಶಿಕ್ಷಣವನ್ನು ಏನು ನೀಡ್ತೀವಿ, ಒಂದು ಎಜುಕೇಷನ್ನ ಏನು ನೀಡ್ತೀವಿ, ಸೊ ನೀವು ಕಲಿತುಬಿಟ್ಟು ಬೇರೆಯವರಿಗೆ ಎಜುಕೇಟ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ಆ ಒಂದು ಗ್ರೂಪಿಗೆ ವಾರಕ್ಕೆ ಒಂದು ಎರಡು ಸಲನಾದರೂ ಕೂಡ, ಈಗ ಶನಿವಾರ ಭಾನುವಾರ ಯಾವಾಗ ಫ್ರೀ ಇರ್ತೀರಲ್ಲ ಆ ಒಂದು ಸಮಯದಲ್ಲಿ ಅಥವಾ ಬೇರೆ ಸಮಯದಲ್ಲಿ ವಾರದಲ್ಲಿ ಒಂದು ಎರಡು ದಿವಸ ಮೂವತ್ತು ನಿಮಿಷ, ಆ ದಿನ ಒಂದು ಮೂವತ್ತು ನಿಮಿಷ ಅವರಿಗೆ ಒಂದು ಆರೋಗ್ಯದ ಬಗ್ಗೆ ಮಾಹಿತಿ ನೀಡ್ತಕ್ಕಂಥ ಕೆಲಸ ಮಾಡಬೇಕು. ಈ ಒಂದು ಮಾಹಿತಿ ನೀಡೋದ್ರ ಜೊತೆಗೆ ಪ್ರತಿ ತಿಂಗಳು ಕೂಡ ನೀವು ಪ್ರತಿ ತಿಂಗಳ ಕೊನೆಯಲ್ಲಿ ನಮಗೆ ಒಂದು ರಿಪೋರ್ಟನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅಂದರೆ ಆ ರೋ ಪೇಷಂಟ್ ಬಗ್ಗೆ ಒಂದು ರಿಪೋರ್ಟ್ ಕೊಡ್ತಕ್ಕಂಥದ್ದು, ಅವರಲ್ಲಾಗಿರ್ತಕ್ಕಂಥ ಒಂದು ಬದಲಾವಣೆ ಆಗಿರ್ಬೋದು, ಲ್ಯಾಬ್ ರಿಪೋರ್ಟ್ಸ್ನಲ್ಲಿ ಆಗಿರ್ತಕ್ಕಂಥ ಒಂದು ಚೇಂಜಸನ್ನು ನಮಗೆ ರಿಪೋರ್ಟ್ ಮಾಡ್ತಾ ಹೋಗಬೇಕು. ನಾನು ಮತ್ತು ನಮ್ಮ ಟೀಮ್ ಸೇರಿಕೊಂಡು ನಿಮಗೆ ರೆಗ್ಯುಲರ್ ಆಗಿ ನಿಮ್ಮ ಜೊತೆಗೆ ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ಏನಾದರೂ ಚೇಂಜಸ್ ಇದ್ದರೆ ನಿಮಗೆ ಅಡ್ವೈಸನ್ನು ಕೊಡ್ತಾ ಹೋಗ್ತೀವಿ. ಇದು ಸರಿ, ಎಷ್ಟು ದಿವಸ ಮಾಡಬೇಕು? ಒಂದು ಟೀಮ್ ಒಂದು ಗ್ರೂಪಿಗೆ ಮಾಡಿ ನಿಲ್ಲಿಸ್ಬೇಕಾ? ಹಾಗಿಲ್ಲ. ಇದು ಇದು ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಕ್ಕಂಥ ಕೆಲಸ. ಒಂದು ಟೀಮನ್ನು, ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡ್ತೀರಾ, ಅವರಿಗೆ ಎಜುಕೇಟ್ ಮಾಡಿದ ನಂತರ ಮತ್ತೆ ಅಗೇನ್ ಮತ್ತೆ ಇನ್ನೊಂದು ಗ್ರೂಪನ್ನು ಮಾಡ್ತಾ ಹೋಗಿ ಪ್ರತಿಯೊಬ್ಬರನ್ನ ಸೇರಿಸ್ತಾ ಪ್ರತಿ ತಿಂಗಳು ಜನರನ್ನು ಸೇರಿಸ್ತಾ ಹೋಗಬೇಕು. ಇದಕ್ಕೆ ಒಂದು ವಯಸ್ಸಿನ ಯಾವುದೇ ಒಂದು ಮಿತಿ ಇದೆಯಾ ಅಂತ ನೋಡೋದಾದ್ರೆ ಯಾವುದೇ ಒಂದು ವಯಸ್ಸಿನವರಾಗಿರ್ಬೋದು ಈ ಒಂದು ಕಾರ್ಯಕ್ರಮಕ್ಕೆ ಸೇರ್ಬೋದು, ಮಕ್ಕಳಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು ಈ ಒಂದು ಕಾರ್ಯಕ್ರಮನ ಸೇರ್ಬೋದು. ಏನಂದ್ರೆ ಅವರಿಗೆ ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತಕ್ಕಂಥ ಒಂದು ಉದ್ದೇಶ ಇರಬೇಕು. ಸೊ ನನಗೆ ಆರೋಗ್ಯದ ಮಾಹಿತಿ ತಿಳ್ಕೋಬೇಕು, ಅದ್ರ ಜೊತೆಗೆ ಬೇರೆಯವ್ರಿಗೂ ಕೂಡ ಒಂದು ಆರೋಗ್ಯವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶ ಇರೋರು ಮಾತ್ರ ಈ ಒಂದು ಕಾರ್ಯಕ್ರಮಕ್ಕೆ ಸೇರಬೇಕು. ನಾನು ಆರೋಗ್ಯದ ಬಗ್ಗೆ ತಿಳ್ಕೋಬೇಕು, ಅದ್ರ ಜೊತೆಗೆ ನನ್ನ ಮನೆಯವ್ರನ್ನ ಅಷ್ಟು ಚೆನ್ನಾಗಿ ಇಟ್ಕೋಬೇಕು ಅನ್ನೋರಿಗೆ ಈ ಕಾರ್ಯಕ್ರಮ ಅಲ್ಲ. ನಿಮಗೆ ಮತ್ತು ನಿಮ್ಮ ಮನೆಯವ್ರಿಗೆ ಅಷ್ಟೇ ಅಲ್ಲ, ಬೇರೆಯವರಿಗೆ ಒಂದು ಎಜುಕೇಟ್ ಮಾಡ್ತಕ್ಕಂಥವ್ರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮ. ಒಂದನೇ ಕಂಡೀಷನ್ ಅದಾದರೆ, ಎರಡನೇ ಕಂಡೀಷನ್ ಏನಂತಂದ್ರೆ ಇದನ್ನ ಒಂದು ಕಮರ್ಷಿಯಲ್ ಆಗಿ ಯೂಸ್ ಮಾಡಬಾರ್ದು. ಅಂದ್ರೆ ನಾವು ನಿಮಗೆ ಎಜುಕೇಟ್ ಮಾಡಿರ್ತೀವಿ, ನಾವು ನಿಮಗೆ ಉಚಿತವಾಗಿ ಒಂದು ಶಿಕ್ಷಣವನ್ನು ನೀಡ್ತೇವೆ. ನೀವು ಕೂಡ ಬೇರೆಯವ್ರಿಗೂ ಕೂಡ ಉಚಿತವಾಗಿ ಮಾಹಿತಿ ಕೊಡ್ತಕ್ಕಂಥದ್ದು ಕೆಲಸವನ್ನು ಮಾಡಬೇಕು. ಈ ಎರಡು ಕಂಡೀಷನ್ಗೆ ಒಪ್ಪಿಗೆ ಇರ್ತಕ್ಕಂಥವ್ರು ನಾವು ಇಲ್ಲಿ ಕೆಳಗಡೆ ನೀಡಿರುವ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ಅದರಲ್ಲಿರ್ತಕ್ಕಂಥ ಒಂದು ಫಾರ್ಮನ್ನು ಫಿಲ್ ಮಾಡಿಬಿಟ್ಟು ನಮಗೆ ಸಬ್ಮಿಟ್ ಮಾಡಿ. ಅಥವಾ ಇಲ್ಲಿ ತೋರಿಸ್ತಾ ಇರ್ತಕ್ಕಂಥ ಒಂದು ನಂಬರಿಗೆ ನೀವು ಹಾಯ್ ಅಂತ ಹೇಳ್ಬಿಟ್ಟು ವಾಟ್ಸಪ್ಪನ್ನು ಮೆಸೇಜ್ ಮಾಡಿದರೆ ನಿಮಗೆ ಒಂದು ಲಿಂಕನ್ನು ಕಳಿಸ್ಕೊಡ್ತೀವಿ. ಆ ಲಿಂಕ್ನಲ್ಲಿರ್ತಕ್ಕಂಥ ಫಾರ್ಮನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಿದರೆ ಸಾಕು. ನಮಗೆ ಒಂದು ಸರಿಯಾದ ಆರೋಗ್ಯದ ಮಾಹಿತಿ ಇದ್ದರೆ ಮಾತ್ರ ನಾವು ಆರೋಗ್ಯವಾಗಿರಲಿಕ್ಕೆ ಸಾಧ್ಯ ಹಾಗೂ ಒಂದು ಆರೋಗ್ಯಕರ ಕರ್ನಾಟಕವನ್ನು ಕಟ್ಟಲಿಕ್ಕೆ ಸಾಧ್ಯ. ಬನ್ನಿ, ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸೋಣ. ನಮಸ್ಕಾರ.